ದೇವರಿಗೆ ಏನು ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಭಕ್ತರು ಯೋಚನೆ ಮಾಡೋದು ಬೇರೆನೇ ಇರುತ್ತೆ, ಆದರೆ ಕೃಷ್ಣ ಯೋಚನೆ ಮಾಡೋದು ಬೇರೆಯೇ ಇದೆ.
ಒಬ್ಬ ಭಕ್ತ, ನಿಜವಾದ ಭಕ್ತ ಅಂದರೆ ಅವನು ಒಬ್ಬ ಯೋಗಿಗಿಂತ ಏನೂ ಕಡಿಮೆ ಅಲ್ಲ ಅಂತ. ನಾನು ಆರಡಿ ಇದ್ದೀನಿ, ನನ್ನನ್ನು ಅವ್ರು ನಾಲ್ಕಡಿ ಅಂತ ಅಂದರು ಅನ್ನೋದು ಅವಮಾನ ಅಂತ. ನಾನೇನಾಗಿದ್ದೀನೋ ಅದಲ್ಲ ಅಂತಂದರೆ ಅವಮಾನ.
ನಾನು ಆರಡಿ ಇದ್ದರೆ ಅವ್ರು ನಾಲ್ಕು ಅಡಿ ಅಂದರೆ ನಾನು ಚೇಂಜ್ ಆಗಲ್ಲ. ಆ್ಯಕ್ಚುಲಿ ನಾನು ಆರಡಿನೇ ಇರ್ತೀನಿ.
ಅಷ್ಟರ್ಥ ಆಗಿಬಿಟ್ರೆ ಮಾನ ಮತ್ತು ಅಪಮಾನಗಳಲ್ಲಿ ಸಮವಾಗಿರಬೇಕು. ಇನ್ನೊಂದು ಶೀತ ಮತ್ತು ಉಷ್ಣಗಳಲ್ಲಿ ಸಮವಾಗಿರಬೇಕು, ಮತ್ತೊಂದು ಸುಖ ಮತ್ತು ದುಃಖಗಳಲ್ಲಿ ಸಮವಾಗಿರಬೇಕು ಅಂತ ನಾಲ್ಕು ವಿಷಯಗಳನ್ನು ಹೇಳ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪಾ ಸರ್. ಸರ್, ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಮಹಾಭಾರತ ರಹಸ್ಯಗಳ ಬಗ್ಗೆ ಅಂದರೆ ಮಹಾಭಾರತದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದರಲ್ಲಿ ರಹಸ್ಯಗಳನ್ನ ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ರಹಸ್ಯಗಳನ್ನ ಹುಡುಕುವಂಥ ಪ್ರಯಾಣದಲ್ಲಿ ಜೊತೆಯಾಗಿದ್ದಾರೆ ಸಂಪಾ ಸರ್. ಮತ್ತು ಇದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ ಸಪ್ತಮ್ ತೈಲ ಮತ್ತು Bongale stock market training institute. ಅವರಿಬ್ಬರಿಗೂ ಕೂಡ ಧನ್ಯವಾದ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ನಾವು ಮಹಾಭಾರತದಲ್ಲಿ ಗೀತ ಪರ್ವ ಅಂದರೆ ಭಗವದ್ಗೀತೆಯ ಒಂದು ಅಧ್ಯಾಯಗಳಲ್ಲಿದ್ದೀವಿ. ಈ ಒಂದು ಪ್ರಸ್ತುತ ನಾವು ಭಕ್ತಿ ಯೋಗ ಈ ಅಧ್ಯಾಯದಲ್ಲಿದ್ದೀವಿ. ಭಕ್ತಿ ಯೋಗದಲ್ಲಿ ಶ್ರೀಕೃಷ್ಣ ತನ್ನ ಭಕ್ತ ಹೇಗಿರಬೇಕು ಅನ್ನೋದನ್ನು ಹೇಳ್ತಾನೆ. ಮತ್ತು ಇದು ಬಹಳಷ್ಟು ಇದರಲ್ಲಿ ಬರುವಂಥ ಬಹಳಷ್ಟು ವಿಚಾರಗಳು I opening ಅಂತಾರಲ್ಲ, ಆ ಥರ ಕಣ್ ತೆರೆಸುವಂಥ ವಿಚಾರಗಳು. ನಾವು ಎಷ್ಟೋ ಸಲ ಭಾಳಷ್ಟು ತಪ್ಪು ತಿಳ್ಕೊಂಡಿರ್ತೀವಿ. ಭಕ್ತಿ ಅಂದರೆ ದೇವರಿಗೆ ಏನು ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಭಕ್ತರು ಯೋಚನೆ ಮಾಡೋದು ಬೇರೆನೇ ಇರುತ್ತೆ, ಆದರೆ ಕೃಷ್ಣ ಯೋಚನೆ ಮಾಡೋದು ಬೇರೆಯೇ ಇದೆ. ಬಹುಶಃ ಭಕ್ತರೆಲ್ಲರೂ ಕೂಡ ಕೃಷ್ಣನ ಈ ಮಾತುಗಳನ್ನ ಕೇಳಿದರೆ ಬಹುಶಃ ಜಗತ್ತು ಭಾಳ ಬೇರೆ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಅನಿಸುತ್ತೆ ಅಲ್ವಾ ಸರ್?
ಹೌದು, ನೀವು ಭಾಳ ಚೆನ್ನಾಗಿ ಹೇಳಿದ್ರಿ. ದೇವರಿಗೆ ಯಾವುದು ಪ್ರಿಯ ಅಂತ ಭಕ್ತರು ಬೇರೆ ಯೋಚನೆ ಮಾಡಿರ್ತಾರೆ, ಆದರೆ ದೇವರೇನು ಯೋಚನೆ ಮಾಡಿರ್ತಾನೆ ಅಂತ.
ಹಾಂ,
ಚೆನ್ನಾಗಿದೆ ಆ ಪಾಯಿಂಟ್, ತುಂಬ ಚೆನ್ನಾಗಿದೆ.
ಹೌದು ಹೌದು.
ಈಗ ಭಕ್ತಿಯಲ್ಲಿ ಸಾಧಾರಣವಾಗಿ ಪ್ರಯತ್ನವೇ ಅದು. ಭಕ್ತಿ ಅಂತಂದಾಗ ಸಹ ಪರಾನುರಕ್ತಿರೀಶ್ವರೇ ಅಂತ, ಭಗವಂತನ ಮೇಲೆ ಅದಮ್ಯವಾದ ಪ್ರೀತಿ ಅಂತ. ಈ ಪ್ರೀತಿ ಅಂದರೆ ಹಾಗೇನೆ, ಯಾರ ಮೇಲೆ ಪ್ರೀತಿ ಇರುತ್ತೋ ಅವರನ್ನು ಮೆಚ್ಚಿಸೋದಕ್ಕೆ ಹೊರಡ್ತೀವಿ, ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ತೀವಿ, ಅವ್ರಿಗೆ ಯಾವ್ದು ಸಂತೋಷ ಕೊಡುತ್ತೋ ಅದನ್ನು ಮಾಡ್ತೀವಿ, ಅಥವಾ ಅವ್ರಿಗೆ ಯಾವುದು ಒಳ್ಳೇದಾಗತ್ತೋ ಅದನ್ನು ಮಾಡ್ತೀವಿ, ಒಳಿತಾಗತ್ತೋ ಅದನ್ನು ಮಾಡ್ತೀವಿ ಅಂತ. ಇಲ್ಲಿ ದೇವ್ರಿಗೆ ಒಳಿತು ಮಾಡೋ ಕೆಲಸ ಏನು ನಮಗಿಲ್ಲ, ಉಳಿದಂತೆ ದೇವರನ್ನು ಸಂತೋಷ ಪಡಿಸೋದು ಅಂತ ಇದೆ. ಈ ದೇವರು ಸಂತೋಷ ಪಡೋದು ಹೇಗೆ ಅನ್ನೋ ವಿಷಯದಲ್ಲೇ ಸಮಸ್ಯೆ ಮಾಡಿಕೊಂಡೆ.
ಭಕ್ತರುಗಳ ದಾರಿ ತಪ್ಪಿಡ್ತಾರೆ ಅಂತ ಅನ್ಸುತ್ತೆ. ಹಾಗಾಗಿ ಅದಲ್ಲ ಅಂತ ನಾನೆಲ್ಲಿ ಸಂತೋಷ ಪಡ್ತೀನಿ ಅಂತ ಹೇಳ್ತಾನೆ. ನೀವು ಹೇಳಿದಾಗ I opener ಅಂತ ಹೇಳಿದ್ರಲ್ಲ, bhagavadgite ಯಲ್ಲಿ ನೀವು ಹಾಗೇ ನೋಡ್ಕೊಂಡೋದ್ರೆ ಹಾಗೆ ಹೋಗ್ತಾನೆ ಇರುತ್ತದು. ಎಲ್ಲೊಂದು ಕಡೆ ನಿಂತು ಓ ಇದಕ್ಕಿದಲ್ವಾ, ಇದು ಹಿಂಗಲ್ವಾ, ಇದಿನ್ನೇನೋ ಒಂದನ್ನು ಹೇಳ್ತಾ ಇದೆಯಲ್ವಾ ಅಂತ ಅಂದರೆ ಅದು ಬೇರೆಯದೇ ದಿಕ್ಕು ತೋರಿಸತ್ತೆ ಅಂತ. ಅಂದರೆ ನಮಗೆ ಪದೇ ಪದೇ ಈ bhagavadgite ಯನ್ನು ಯಾಕಿಷ್ಟು ದೊಡ್ಡದು ಅಂತ ಹೇಳ್ತಾರೆ, ಹೇಳ್ತಾ ಬಂದರು ಅನ್ನೋದು ಅರ್ಥ ಆಗತ್ತೆ ಅಂತ. ನಾವು ಎಲ್ಲಿ ನಿಂತು ನೋಡಿದರೂ ಅದು ಇನ್ನೊಂದು ಬದುಕನ್ನು ತೆರೆದು ಕೊಟ್ಟು ಬಿಡತ್ತೆ ಅನ್ನೋ ಥರ ಹೋಗುತ್ತೆ ಅಂತ. ಭಕ್ತ ಅಂತಂದಾಗ ಭಕ್ತರೂ ಗೊಂದಲದಲ್ಲಿದ್ದಾರೆ, ಯಾವುದು ಭಕ್ತಿ ಅಂತನ್ನುವಾಗ ಜಗತ್ತು ಗೊಂದಲದಲ್ಲಿದೆ ಅನ್ನೋ ಥರನೇ ಕಾಣಿಸ್ಕೊಳ್ಳುತ್ತೆ. ಹಾಗೆ ನೋಡಿದಾಗ ಇಲ್ಲ, ಭಕ್ತನಾದವ ಇರಬೇಕಾದದ್ದು ಹಾಗಲ್ಲ ಹೀಗೆ ಅಂತ ಅಂತ. ಅಂದರೆ ಈಗ ಇಡೀ ಅವನು ಹೇಳ್ಕೊಂಡು ಬಂದಿರೋದ್ರಲ್ಲಿ ನೋಡಿದಾಗ ಒಬ್ಬ ಭಕ್ತ ಅಂದರೆ ಅವನು ಯಾರಿಗೂ ಕೆಡಕು ಮಾಡದೇ ಇದ್ದವನು, ಅವನೆಲ್ಲರಿಗೂ ಒಳಿತು ಮಾಡೋನು ಅನ್ನೋ ಥರದಲ್ಲೆಲ್ಲ ಹೋಯ್ತದು ಅಂತ. ಅವನ ಮನಸ್ಥಿತಿ ಹೇಗಿರುತ್ತೆ, ಮನೋಭಾವ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಅಂತ. ಇದರಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಏನು ಅಂತ ಅಂದರೆ, ಭಕ್ತನಿಂದ ಜಗತ್ತಿಗೆ ಅಪಾಯ ಇಲ್ಲ ಅನ್ನೋದು ಈ ಕೃಷ್ಣ ಹೇಳಿದ ಭಕ್ತ ಆದರೆ ಅನ್ಸತ್ತೆ ಅಂತ.
ಕರೆಕ್ಟು.
ಇವತ್ತು ಹೇಗಾಗ್ಬಿಟ್ಟಿದೆ ಅಂದರೆ ಭಕ್ತರಿಂದಲೇ ಅಪಾಯ ಅನ್ನುವ ಮಾತುಗಳನ್ನು ಕೇಳ್ತಾ ಇದ್ದೀವಿ ನಾವು. ಯಾವುದೋ ಒಂದು ತನ್ನ ದೇವರು, ತನ್ನ ಆಸ್ಥೆ, ತನ್ನ ನಂಬಿಕೆ, ಅವುಗಳನ್ನು ಯಾರಾದರೂ ಒಬ್ಬ ಗಟ್ಟಿಯಾಗಿ ಇಟ್ಕೋತಾನೆ ಅಂದರೆ ಈ ಮನುಷ್ಯ ಅಪಾಯಕಾರಿ ಅಂತ ಯೋಚಿಸ್ತೀವಿ ಅಂತ. ಈಗ ನಾನು ಯಾವುದೋ ಒಂದು ಸಿದ್ಧಾಂತವನ್ನು ನಂಬುತ್ತೀನಿ ಸಂಪೂರ್ಣವಾಗಿ, ನಾನು ಅದನ್ನು ಅವಲಂಬಿಸ್ತೀನಿ ಅಂತ ಅಂದರೆ ಪಕ್ಕದಲ್ಲಿದ್ದವನು ನನ್ನ ಬಗ್ಗೆ ಒಂದು ಎಚ್ಚರಿಕೆಯಲ್ಲಿರ್ತಾನೆ, ಇವನು ಅಪಾಯಕಾರಿ ಅಂತ, ಆ ಥರ ಆಗಿಬಿಟ್ಟಿದೆ ಅಂತ.
ಹೌದು ಹೌದು.
ಅದು ಯಾಕೆ ಅಂತ ಅಂದರೆ ಆ ಥರದ್ದು ಒಂದು ಸಿದ್ಧಾಂತವೋ ಒಂದು ಉಪಾಸನಾ ಪ್ರಕಾರವೋ ಅಥವಾ ಯಾವುದೋ ಒಂದು ದೈವವನ್ನು ಆರಾಧಿಸೋದೋ ಉಪಾಸಿಸೋದೋ ಅನ್ನೋದು ಇನ್ಯಾವುದೋ ಒಂದನ್ನು ದ್ವೇಷಿಸೋದು ಅನ್ನೋ ಮಟ್ಟಕ್ಕೆ ಹೋಗಿ ನಿಂತ್ಕೊಂಡ್ಬಿಟ್ಟಿದೆ. ಯಾವುದೋ ಒಂದನ್ನು ದ್ವೇಷಿಸಬೇಕು, ಯಾವುದೋ ಒಂದನ್ನು ಬಡಿಬೇಕು, ಯಾವುದೋ ಒಂದನ್ನು ಇಲ್ಲದಂತೆ ಮಾಡಬೇಕು, ಯಾವುದೋ ಒಂದನ್ನು ಕೆಳಗೆ ತಳ್ಳಬೇಕು,
ಯಾವುದೋ ಒಂದು ಇಲ್ಲ ಅಂತ ಪ್ರೂವ್ ಮಾಡಬೇಕು.
ಇಲ್ಲ ಅಂತ ಪ್ರೂವ್ ಮಾಡಬೇಕು, ಹೀಗೇನೇನೋ ಹುಟ್ಕೊಂಡ್ಬಿಟ್ಟಿದೆ. ಅದರ ಬದಲು ಅದಲ್ಲ ಇದು ಅಂತ. ಇದು ಯಾವುದು ಅಂದರೆ ಇದು ನನಗಾಗಿ, ನಾನು ಏನಾಗಬೇಕೋ ಅದಕ್ಕಾಗಿ ಅಂತ. ಆ ಅಂಶವನ್ನು ಕೃಷ್ಣ ಇಲ್ಲಿ ಭಾಳ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಅವತ್ತು ಕುಳಿತುಕೊಂಡು ಇದನ್ನು ಮಾತಾಡ್ತಾ ಇದ್ದಾನೆ ಅಂತ ಅಂದರೆ ಇದು ಅವತ್ತಿನ ಸಮಸ್ಯೆಯೋ ಆಗಿತ್ತಾ ಅಂತಲೂ ಯೋಚಿಸೋದಕ್ಕೆ ಸಾಧ್ಯ ಇದೆ ಅಂತ. ಈಗ ಮುಂದೆ ಹೀಗೆಲ್ಲ ಅನ್ಕೊಂಡ್ಬಿಡ್ತಾರೆ, ಹಾಗಲ್ಲ ಅರ್ಜುನ ಅಂತಲ್ಲ ಕೃಷ್ಣ ಹೇಳ್ತಾ ಇರೋದು. ಕೃಷ್ಣ ಹೇಳ್ತಾ ಇರೋದು ಅವತ್ತಿಗೆ ಹೇಳ್ತಾ ಇದ್ದಾನೆ. ಕೃಷ್ಣ ಹೇಳಿದ್ದು ಭವಿಷ್ಯಕ್ಕೆ ಆಯಿತು, ಆದರೆ ಕೃಷ್ಣ ಹೇಳುವಾಗ ವರ್ತಮಾನಕ್ಕೆ ಹೇಳಿದ್ದು ಅಂತ. ಅಂದರೆ ಅವತ್ತಿನ ವರ್ತಮಾನ ಅರ್ಜುನ, ಅವನು ವರ್ತಮಾನದ ಒಬ್ಬ ವ್ಯಕ್ತಿಯನ್ನು ಇಟ್ಟುಕೊಂಡು ಆ ಕಾಲವನ್ನು ಉದ್ದೇಶಿಸಿ ಹೇಳ್ತಾ ಇದ್ದಾನೆ. ಅಂದರೆ ಆ ಕಾಲದ ವ್ಯಕ್ತಿಗಳನ್ನು ಉದ್ದೇಶಿಸಿ ಹೇಳ್ತಾ ಇದ್ದಾನೆ. ಅಂದರೆ ಆ ಕಾಲಕ್ಕೆ ಈ ಪಾಠ ಬೇಕಿತ್ತು ಅಂತಲೇ ಅರ್ಥ. ಹಾಗಾಗಿ ಈ ಅಂಶಗಳು ಅವತ್ತು ಇದ್ವು ಅನ್ನೋದರ ಕಡೆಗೂ ನಾವು ಲಕ್ಷ್ಯ ವಹಿಸ್ಬೋದು. ಇವತ್ತಿನಂತೆ ಇತ್ತ, ಇವತ್ತಿನಂತೆ ಅದೊಂದು ಎಕ್ಸ್ಟ್ರೀಮ್ ಅನ್ನೋ ಲೆವೆಲಿಗೆ ಹೋಗಿತ್ತಾ ಅಂತಲ್ಲ, ಆದರೆ ಅದರ ಆದಿ ಬಿಂದುಗಳನ್ನು ಕೃಷ್ಣ ಗುರುತಿಸಿರಬಹುದು.
ಕರೆಕ್ಟ್.
ಇದು ಹಿಂಗೆ ಬೆಳೆದ್ರೆ ಇದು ಬೇರೆಯದೇ ರೂಪ ತಗೊಳತ್ತೆ ಮನುಷ್ಯರ ಬದುಕಿನಲ್ಲಿ ಅಂತ ಯೋಚಿಸಿರ್ಬೋದು ಅವನು ಅಂತ. ಹಾಗಾಗಿ ಅವನು ವರ್ತಮಾನಕ್ಕೆ ಹೇಳ್ತಾ ಹೋದ, ಅದು ಭವಿಷ್ಯಕ್ಕೂ ಆಯಿತು. ಅದರಿಂದ ಅವತ್ತು ಇದರ ಬೀಜ ಇತ್ತೋ ಅಥವಾ ಇದೇ ಅವತ್ತು ಚಿಗುರೊಡೆದಿತ್ತೋ ಗೊತ್ತಿಲ್ಲ, ಆದರೆ ಇತ್ತು ಅನ್ನೋದಂತೂ ನಿಶ್ಚಯ ಅಂತ. ಹಾಗಾಗಿ ವ್ಯಕ್ತಿ ಹೇಗೆ ಬದುಕಬೇಕು ಅಂತಲೇ ಹೇಳಿದಾಗೋಯ್ತು ಭಕ್ತ ಅಂದರೆ ಅಂತ. ಅಂದರೆ ನೀವು ಯಾವ ಅಂಶವನ್ನು ತೆಗೆದುಕೊಂಡು ಹೊರಟರು ಗೀತೆಯಲ್ಲಿ ಅದು ನೀನು ಹೇಗಿರಬೇಕು ಅಂತಲೇ ಹೇಳಿ ಮುಗಿಸ್ಬಿಡತ್ತೆ ಅಂತ ಪ್ರತಿ ವ್ಯಕ್ತಿಗೂ ಅಂತ. ಅದು ಏನು ಯಾವ ಅಂಶವನ್ನು ತೆಗೆದುಕೊಂಡು ಹೋದರೂ ಅದೊಂದು ಪರ್ಸನಾಲಿಟಿ ಹೇಗಿರಬೇಕು, ವ್ಯಕ್ತಿತ್ವ ಹೇಗಿರಬೇಕು ಅಂತಲೇ ಹೇಳ್ಕೊಂಡು ಹೋಗುತ್ತೆ ಅಂತ. ಹಾಗಾಗಿ ನಾವು ಮಾತಾಡ್ತಾ ಬಂದ ವಿಷಯ ಏನಂದರೆ, ನಾನು ಒಬ್ಬನ ಭಕ್ತ ಅಂದರೆ, ನಾನು ಒಬ್ಬನನ್ನು ಅಭಿಮಾನಿಸ್ತೀನಿ ಅಂತ ಅಂದರೆ ಇನ್ನೊಬ್ಬನನ್ನು ದ್ವೇಷಿಸಬೇಕು ಅಂತ. ಇವತ್ತು ಫ್ಯಾನ್ ಫಾಲೋಯಿಂಗ್ ಅನ್ನೋದೊಂದು ದೊಡ್ಡ ವಿಷಯ ಆಗಿದೆ ಇವತ್ತಿನ ಕಾಲಘಟ್ಟದಲ್ಲಿ. ನಾನು ಒಳ್ಳೆಯ ಅಭಿಮಾನಿ ಅಂತ ಗುರ್ಸ್ಕೊಳ್ಳೋದು ಹೇಗೆ ಅಂದರೆ, ಅವನಂತೆ ಕೆಲಸ ಮಾಡುವ ಇನ್ನೊಬ್ಬ ಇದಾನಲ್ಲ, ಅವನನ್ನು ನಾನು ನಖಶಿಖ ಅಂತ ದ್ವೇಷಿಸಬೇಕು ಅಂತ. ಒಬ್ಬ ಹೀರೋ ಇದ್ದಾನೆ ಅಂತ ಅಂದರೆ ಈ ಹೀರೋಗೆ ನನ್ನ ಅಭಿಮಾನ ಇದೆ ಅನ್ನೋದನ್ನು ನಾನು ತೋರಿಸೋದು ಹೇಗೆ ಅಂದರೆ, ಇನ್ನೊಬ್ಬ ಹೀರೋನನ್ನು ಬಾಯಿಗೆ ಬಂದಾಗ ಬೈಬೇಕು ಅಂತ. ಈ ತರಹದಲ್ಲಿ ಹೋಗ್ಬಿಟ್ಟಿದೆ ಈ ಭಕ್ತಿ. ಇಲ್ಲೂ ಇರೋದು ಭಕ್ತಿ ಅಂತಲೇ ಅದು.
ಹೌದು,
ಭಕ್ತಿ ಅಂದರೆ ಹೆಚ್ಚಿನ ಪ್ರೀತಿ ಅಂತ ತಗೊಂಡಾಗ ಅಲ್ಲೂ ಅದೇ ಥರದ್ದೇ ಇದೆ ಅಂತ. ಅದು ಹಾಗಲ್ಲ ಅಂತ, ದ್ವೇಷ ಅಲ್ಲ ಅಲ್ಲಿ ಅಂತ ಇರಬೇಕಾದ್ದು ಅಂತ. ನನ್ನಲ್ಲಿ ಒಂದು ಬದಲಾವಣೆ ಬೇಕು ಅಂತ, ನಾನು ಯಾರ ಭಕ್ತನಾದರೂ ಬದಲಾವಣೆ ನನ್ನಲ್ಲಾಗ್ತಾ ಹೋಗಬೇಕು ಅಂತ. ಹಾಗಾಗಿ ಎಂಥ ಭಕ್ತ ನನಗೆ ಇಷ್ಟ ಅಂತ ಅನ್ನುವಾಗ ನನ್ನನ್ನು ಉಪಾಸನೆ ಮಾಡುವ, ನನ್ನನ್ನು ಒಪ್ಪಿಕೊಳ್ಳುವ ಅನ್ನೋದಕ್ಕಿಂತಲೂ ಮೀರಿ ಇನ್ನೇನೋ ಹೇಳ್ತಾ ಹೋಗ್ತಾನೆ ಅಂತ. ಅದನ್ನೇ ಮುಂದುವರಿಸಿ ಹೇಳ್ತಾನೆ ಕೃಷ್ಣ, ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಹೋ ಶೀತೋಷ್ಣ ಸುಖ ದುಃಖೇಶು ಸಮಃ ಸಂಘ ವಿವರ್ಜಿತಃ ಅಂತ. ಸಮನಾಗಿರಬೇಕು ಅಂತ ಒಂದು ಮಾತಾಡ್ತಾನೆ. ಇವತ್ತು ನಾವು ಕಳೆದುಕೊಂಡಿರೋದು ಅದನ್ನೇ. ಮತ್ತು ಇವತ್ತು ಅಂತ ಅಂದರೆ ಅವತ್ತು ಕೂಡ ಅಂತ. ಕಾಲದ ಕುರಿತು ನಾವು ಭಾಳ ಸಲ ಮಾತಾಡಿದ್ದೀವಿ. ಅವತ್ತು ಇವತ್ತಿನಂತೆ ಇರಲಿಲ್ಲ ಅಂತ ಅಂದುಕೊಂಡು ನೋಡಬೇಕಾಗಿಲ್ಲ ಅಂತ. ಇವತ್ತೇನೆಲ್ಲ ಆಗಿತ್ತು ಅದು ಮಹಾಭಾರತದಲ್ಲಿ ಕಾಣಿಸ್ತಾ ಇದೆ ನಮಗೆ, ಅಥವಾ ಮಹಾಭಾರತದಲ್ಲಿ ಏನೆಲ್ಲ ಆಗಿತ್ತು ಅದು ಇವತ್ತು ಕಾಣಿಸ್ತಾ ಇದೆ.
ಕರೆಕ್ಟ್.
ಹಾಗೆ ತಪ್ಪಿದಾಗ ಎಳೆದು ತಂದು ಎಳೆದು ತಂದು ಸರಿಪಡಿಸುವ ಒಂದು ಕ್ರಿಯೆ ಮಹಾಭಾರತದಲ್ಲಿ ಕಾಣಿಸುತ್ತೆ. ದಾರಿ ತಪ್ಪಿತು, ಸಮಾಜ ದಾರಿ ತಪ್ಪಿತು, ಸಮೂಹ ದಾರಿ ತಪ್ಪಿತು, ಅಥವಾ ಆಳ್ವಿಕೆ ದಾರಿ ತಪ್ಪಿತು, ಆಡಳಿತ ದಾರಿ ತಪ್ಪಿತು ಅಂತ ಅಂದಾಗ ತಪ್ಪಿದ್ದನ್ನು ಮತ್ತೆ ಸರಿಪಡಿಸುವ ಪ್ರಕ್ರಿಯೆ ಅನ್ನೋದಲ್ಲಿ ಕಾಣಿಸುತ್ತೆ. ಅದಕ್ಕೆ ಭಾಳ ಸಮಯ ತಗೊಳ್ಳಲ್ಲ ಅವರು, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಅದನ್ನು ಸರಿಪಡಿಸ್ತಾ ಹೋಗ್ತಾರೆ ಅಂತ. ಇವತ್ತು ಕೊಳೆಯೋದಕ್ಕೆ ಬಿಡ್ತೀವಿ ಅಂತ ಅನ್ಸತ್ತೆ ನಾವು, ಕೂಡಲೇ ಕೂಡಲೇ ರಿಪೇರಿ ಮಾಡ್ಕೊಂಡು ಹೋಗೋ ಅಭ್ಯಾಸ ಸ್ವಲ್ಪ ಕಡಿಮೆ ಇದೆ ನಮಗೆ ಅಂತ. ಹಾಗೆ ಒಂದು ಸಮತೆ ಅನ್ನೋದೇನಿದೆ ಅದನ್ನು ಹೇಳ್ತಾ ಇದ್ದಾನೆ. ಇವತ್ತು ಅದು ವಿಷಮಿಸಿದೆ ಅಂತ. ಇವತ್ತು ವಿಷಮತೆ ಇದೆ, ಸಮತೆ ಇಲ್ಲ. ಎಲ್ಲವನ್ನ ಒಂದೇ ಭಾವದಲ್ಲಿ ನೋಡೋದು ಅನ್ನೋದು ನಮಗೆ ಮರೆತು ಹೋಗಿಬಿಟ್ಟಿದೆ. ಅದನ್ನು ಹೇಳ್ದ, ಶತ್ರು ಮತ್ತು ಮಿತ್ರರಲ್ಲಿ ಸಮವಾಗಿರಬೇಕು ಅಂತ. ಇನ್ನೊಂದು, ಅದು ಮೂರನ್ನು ಹೇಳಿ ಮತ್ತೆ ವಾಪಸ್ ಬರ್ತೀನಿ. ಮಾನ ಮತ್ತು ಅಪಮಾನಗಳಲ್ಲಿ ಸಮವಾಗಿರಬೇಕು. ಇನ್ನೊಂದು ಶೀತ ಮತ್ತು ಉಷ್ಣಗಳಲ್ಲಿ ಸಮವಾಗಿರಬೇಕು. ಮತ್ತೊಂದು ಸುಖ ಮತ್ತು ದುಃಖಗಳಲ್ಲಿ ಸಮವಾಗಿರಬೇಕು ಅಂತ ನಾಲ್ಕು ವಿಷಯಗಳನ್ನು ಹೇಳ್ತಾನೆ. ಶತ್ರು ಮತ್ತು ಮಿತ್ರ ಅಂತ. ಶತ್ರು ಅಂದರೆ ನಮಗಾಗದವನು ಅಥವಾ ನಮ್ಮನ್ನು ಕಂಡರಾಗದವನು. ಎರಡು ಥರ ಶತ್ರುಗಳಿರ್ತಾರೆ. ಒಂದು ನಮಗೆ ಅವನನ್ನು ಕಂಡರಾಗೋಲ್ಲ, ಇನ್ನು ಕೆಲವು ಸಲ ಅವನಿಗೆ ನಮ್ಮನ್ನು ಕಂಡರಾಗಲ್ಲ ಅನ್ನೋ ಥರ ಇರುತ್ತೆ ಅಂತ. ಈ ಇಬ್ಬರು ಶತ್ರುಗಳಾಗ್ಬಿಡ್ತಾರೆ ಅಂತ ನಾವು ಈ ಮಹಾಭಾರತದಲ್ಲೇ ನೋಡೋದಾದರೆ, ಈ ಅರ್ಜುನನಿಗೆ ಕರ್ಣ ಶತ್ರುವೇನೂ ಆಗಿರಲಿಲ್ಲ ಅರ್ಜುನನ ಸ್ಥಾನದಲ್ಲಿ. ಅವನಿಗೆ ಕರ್ಣ ಏನು ಅಂದರೆ ಅವನ ಮೇಲೆ ಪ್ರಭಾವಿಸಿಯೂ ಇಲ್ಲ. ಅವನು ಅವನ ಬಾಲ್ಯದಲ್ಲೋ ಯೌವನದಲ್ಲೋ ಕರ್ಣ ಅಂತ ಬಿದ್ದ ಅಷ್ಟೇನೆ ಅಂತ. ಆದರೆ ಕರ್ಣನಿಗೆ ಅರ್ಜುನ ಶತ್ರುವಾಗಿದ್ದ. ಅದರ ಪರಿಣಾಮ ಏನಾಯಿತು ಮುಂದೆ ಅಂತಂದರೆ ಅರ್ಜುನನಿಗೂ ಕರ್ಣ ಶತ್ರು ಆಗಿಬಿಟ್ಟ ಅಂತ. ಅಂದರೆ ಇಬ್ಬರು ಕರ್ಣ ಅರ್ಜುನ ಅಂದರೆ ಪರಸ್ಪರ ಆ ಮಟ್ಟಿನ ಶತ್ರುಗಳು ಅಂತ ನಾವು ಗುರುತಿಸುವಂತೆ ಶತ್ರುತ್ವ ಅನ್ನೋದು ಹುಟ್ಟಿ ಬಂತು ಅಂತ. ಹಾಗಾಗಿ ನನಗೆ ಕಂಡರಾಗದವ ಮತ್ತು ನನ್ನನ್ನು ಕಂಡರಾಗದವ ಇಬ್ಬರು ಶತ್ರು ಆಗಿಬಿಡ್ತಾರೆ. ಇನ್ನು ಮಿತ್ರ ಅಂತ ನನಗೆ ಒಳಿತು ಮಾಡಿ ನನಗೆ ಇಷ್ಟ ಆದವನು ಅಂತ. ನನಗೆ ಇಷ್ಟವಾದವನು ಮಿತ್ರನಾಗುತ್ತಾನೆ, ಅವನಿಗೆ ಇಷ್ಟ ಆದೆ ಅಂತ ನಾನು ಮಿತ್ರನಾಗೋದಿಲ್ಲ. ಇಲ್ಲೊಂದು ವ್ಯತ್ಯಾಸ ಇದೆ. ಶತ್ರುತ್ವವನ್ನು ಭಾಳ ಬೇಗ ಸ್ವೀಕಾರ ಮಾಡ್ತೀವಿ, ಮಿತ್ರತ್ವವನ್ನು ಸ್ವೀಕಾರ ಮಾಡೋದಿಲ್ಲ ನಾವು. ಅಂದರೆ ನನಗೆ ಅವನು ಕಂಡ್ರಾಗೋದಿಲ್ಲ ಅಂದರೂ ಅವನನ್ನು ದ್ವೇಷಿಸ್ತೀವಿ, ಅವನಿಗೆ ನಾನು ಇಷ್ಟ ಇಲ್ಲ ಅಂದರೂ ದ್ವೇಷಿಸ್ತೀವಿ. ಆದರೆ ನನಗವನಿಷ್ಟ ಅಂತಂದಾಗ ಅಲ್ಲೊಂದು ಮೈತ್ರಿ ಹೆಜ್ಜೆ ಇಡುತ್ತೆ. ಅವನಿಗೆ ನಾನಿಷ್ಟ ಅನ್ನುವ ಕಾರಣಕ್ಕಾಗಿ ಅವನ ಕಡೆಗೆ ಹೋಗೋದೇ ಇಲ್ಲ ನಾವು ಅಂತ. ಅವನನ್ನು ಅಸಡ್ಡೆ ಮಾಡ್ತೀವಿ, ಬಿಡ್ತೀವಿ, ನಾವು ಯಾರ್ದೋ ಹಿಂದೆ ಹೋಗ್ತಾ ಇರ್ತೀವಿ ಅಂತ. ಎಲ್ಲ ಥರದ ಪ್ರೀತಿಯಲ್ಲೂ ಇದಿದೆ ಅಂತ. ನಮ್ಮನ್ನು ಅದಕ್ಕೆ ಆಡೋ ಮಾತಿದೆ, ನಾವು ಪ್ರೀತಿಸೋರ ಜೊತೆಗಲ್ಲ ನಮ್ಮನ್ನು ಪ್ರೀತಿಸೋರ ಜೊತೆಗೆ ಬದುಕಬೇಕು ಅನ್ನೋ ಮಾತೆಲ್ಲ ಇದೆ. ಆದರೆ ಈ ಮೈತ್ರಿ ಪ್ರೀತಿ ಅಂತಂದಾಗ ನಾವು ಭಾಳ ಚೂಸಿ, ಶತ್ರುತ್ವ ಅಂದಾಗ ಚೂಸ್ ಮಾಡೋದೇ ಇಲ್ಲ ಅಂತ. ಇವತ್ತು ಯಾರನ್ನ ಹೊಸದಾಗಿ ಶತ್ರುಗಳ ಪಟ್ಟಿಗೆ ಸೇರಿಸಿಕೊಳ್ಳಲಿ ಅಂತ ನೋಡ್ತೀವಿ ಅಂತ. ಅವನು ನನ್ನ ಹೀರೋಗೆ ಬೈದ, ಅವನು ನನ್ನ ಸಿದ್ಧಾಂತಕ್ಕೆ ಬೈದ, ಅವನು ನನ್ನ ಮತಕ್ಕೆ ಬೈದ, ಏನೋ ಒಂದು ನೆವ ಇಟ್ಟುಕೊಂಡು ಶತ್ರುಗಳ ಪಟ್ಟಿಯಲ್ಲಿ ಒಬ್ಬನನ್ನು ಆ್ಯಡ್ ಮಾಡೋದು ಹೇಗೆ ಇವತ್ತು ಅಂತ. ಇವತ್ತು ರಾತ್ರಿ ಮುಗಿಯುವಾಗ ಶತ್ರುಗಳ ಪಟ್ಟಿಯಲ್ಲಿ ಅಂದರೆ ಆಗದವರ ಪಟ್ಟಿಯಲ್ಲಿ ಎಷ್ಟು ಜನ ಸೇರಿದ್ರು ಅಂತ, ಆಗುವ ಪಟ್ಟಿಯಲ್ಲಿ ಎಷ್ಟು ಜನ ಸೇರಿದ್ರು ಅಂತ ಒಂದಿಲ್ಲ. ಆಗುವವರನ್ನೆಲ್ಲ ಆಗದವರನ್ನಾಗಿಸಿ ಕೊಡ್ತಲೇ ಹೋಗ್ತೀವಿ. 10 ವರ್ಷದ ಹಿಂದೆ ನಮಗೆ ಓಕೆ ಅಂತ ಅನ್ಸಿದವನು ಇವತ್ತಲ್ಲ, ಒಂದು ತಿಂಗಳ ಹಿಂದೆ ಆಗಿದ್ದವನು ಇವತ್ತಲ್ಲ, ನಿನ್ನೆ ಆಗಿದ್ದವನು ಇವತ್ತಲ್ಲ. ಹಾಗಾಗಿ ಕಳೆದುಕೊಳ್ತಾ ಹೋಗೋದು ಅಂತ. ಅದರಿಂದ ಈ ಸಮತ್ವ ಅನ್ನೋದು ನಮಗಿಲ್ಲ. ನೆಗೆಟಿವಿಟಿಯಲ್ಲಿ ಬಹಳ ಆಸ್ಥೆ, ಪಾಸಿಟಿವ್ ಆಗಿ ಜಗತ್ತನ್ನು ನೋಡುವ ಅಭ್ಯಾಸ ಇಲ್ಲ. ಕೃಷ್ಣ ಹೇಳ್ತಾನೆ, ಸಮವಾಗಿ ನೋಡು, ಶತ್ರುವನ್ನು ಮಿತ್ರನನ್ನು ಸಮವಾಗಿ ನೋಡು ಅಂತ. ಇದು ಪ್ರಾಕ್ಟಿಕಲ್ ಅಲ್ಲ ಅಂತ ಅನ್ಸುತ್ತೆ. ಶತ್ರು ಕತ್ತಿ ತಗೊಂಡು ಬಂದಿದ್ದಾನೆ ಹೊಡೆಯೋಕೆ ಅಂತ, ಮಿತ್ರ ಗಿಫ್ಟ್ ತಗೊಂಡು ಬಂದಿದ್ದಾನೆ. ಸಮವಾಗಿ ನೋಡೋದು ಅಂದರೆ ಏನು ಅಂತ. ಈಗ ಈ ಮಿತ್ರ ಕೊಟ್ಟ ಗಿಫ್ಟ್ ತಗೊಳ್ತೀವಿ, ಶತ್ರು ಎತ್ತಿ ತಗೊಂಬಂದು ಕತ್ತಿ ಇದೆಯಲ್ಲ ಅದರ ಪೆಟ್ಟಿಗೂ ಕುತ್ತಿಗೆ ಕೊಡಬೇಕಾ ಅಂತ. ಶತ್ರುವಿನ ಅಲ್ಲ, ಮಿತ್ರನ ಆಲಿಂಗನಕ್ಕೆ ನಾವು ಒಡ್ಗೊಂಡಂತಾನೆ ಶತ್ರುವಿನ ಕತ್ತಿಗೂ ಕತ್ತನ್ನು ಒಡ್ಡಬೇಕಾ ಅಂತಂದರೆ ಅದಲ್ಲ ಅಂತ. ಹಾಗಾಗಿ ಸಮವಾಗಿ ನೋಡು ಅಂತ ಅನ್ನೋದರ ಅರ್ಥ ಬೇರೆ ಅಂತ. ಯಾಕೆಂದರೆ ಸಮಶತ್ರೋಚ ಮಿತ್ರಚ, ಇದು ಮೊದಲು ಬಂದಿದೆ, ಈಗಲೂ ಇದೆ, ಮುಂದೂ ಹೇಳ್ತಾನೆ. ಇದನ್ನು ಹೇಳ ಕೊನೆಗೆ ತಸ್ಮಾತ್ ಯುದ್ಧಸ್ವ ಭಾರತ ಅಂತ ಹೇಳ್ತಾನೆ ಕೃಷ್ಣ. ಅಂದರೆ ಯುದ್ಧ ಮಾಡು ಅಂತ. ನೀನು ಶತ್ರುವನ್ನು ಮಿತ್ರನನ್ನು ಸಮನಾಗಿ ಕಾಣು, ಆದರೆ ಎದುರಿಗಿರೋ ಶತ್ರುಗಳನ್ನೆಲ್ಲ ಕೊಂದು ಹಾಕು. ಇದು ಏನು ಮಾತು ಅಂತ ಅನ್ನಿಸ್ಬಿಡತ್ತಲ್ಲ. ಇದೇನಂದರೆ ಬದುಕಿನಲ್ಲಿ ಎರಡು ಅಂಶಗಳಿವೆ ಅಂತ. ಒಂದು, ನಿನ್ನ ಚಿಂತನೆ ಹೇಗಿರಬೇಕು, ನಿನ್ನ ಮನೋಭಾವ ಎಂಥದ್ದಾಗಿರಬೇಕು, ಹೊರ ಜಗತ್ತಿನ ವರ್ತನೆ ಏನಾಗಬೇಕು ಅಂತ. ಅಂದರೆ ಮನಸ್ಸು ಹೇಗಿದೆಯೋ ಹಾಗೆ ನಡ್ಕೊಳ್ಬೇಕು, ಅದಲ್ಲ ಮೋಸ ಮಾಡಬೇಕು ಅಂತ ಅಲ್ಲ. ಮನಸ್ಸಿನಲ್ಲಿ ಒಂದು ಶತ್ರುತ್ವ ಅಂತ ಇರಬಾರ್ದು ಯಾರ ಕುರಿತಾಗಿಯೂ. ಆದರೆ ಶತ್ರುತ್ವ ಅನ್ನೋದು ಹುಟ್ಟಿಕೊಂಡಿದೆ ಅಂತ ಅಂದಾಗ, ಆ ಶತ್ರು ನಮ್ಮನ್ನು ನಾಶಪಡಿಸೋದಕ್ಕೆ ಬರ್ತಾನೆ ಅಂತಂದಾಗ ಆತ್ಮರಕ್ಷಣೆಗೆ ಇಳಿಬೇಕು. ಯಾರೋ ಒಬ್ಬ ಹಲವು ಜನರಿಗೆ ತೊಂದರೆ ಕೊಡ್ತಾನೆ ಅಂತಂದಾಗ ಸರಿಪಡಿಸುವ ಜಾಗದಲ್ಲಿ ನಿಂತವ.
ಹ್ಞೂ ಹ್ಞೂ
ನಾವು ಕಾನೂನು ಕೈಗೆತ್ಕೊಳ್ಬೇಕಾಗಿಲ್ಲ. ಆದರೆ ಒಬ್ಬ ನ್ಯಾಯಾಧೀಶ ಏನು ಮಾಡಬೇಕು ಅಂತ, ಒಬ್ಬ ನ್ಯಾಯಾಧೀಶನಾದವ ಶಿಕ್ಷಿಸಬೇಕು. ಒಂದು ಜೈಲರ್ ಏನು ಮಾಡಬೇಕು ಅಂದರೆ ಶಿಕ್ಷೆಯನ್ನು ಅವನು ಜಾರಿಗೊಳಿಸಬೇಕು. ಯಾರೋ ಮರಣದಂಡನೆ ಶಿಕ್ಷೆಯನ್ನು ವಿಧಿಸುವ ನಿಧಾನ ಅಲ್ಲ, ಅವನು ವಿಧಿಸಬೇಕು ಅಂತ. ಆದರೆ ಇಲ್ಲಿ ಮನೋಭಾವ ಏನು ಅಂತ ಅಂದರೆ ಶತ್ರುತ್ವ ಅಲ್ಲ ಅಂತ. ಹಾಗಾಗಿ ನಿನ್ನ ಮನಸ್ಸು ಸಮವಾಗಿರಲಿ, ಯಾರ ಕುರಿತಾಗಿಯೂ ಮೈತ್ರಿಯೂ ಇಲ್ಲ, ಯಾರ ಕುರಿತಾಗಿಯೂ ಶತ್ರುತ್ವವೂ ಇಲ್ಲ. ಹಾಗಂತ ತಟಸ್ಥ ಅಲ್ಲ, ಹಾಗಂತ ನಿರ್ಭಾವುಕತೆಯೂ ಅಲ್ಲ ಅದು ಅಂತ.
ಹ್ಞೂ ಹ್ಞೂ
ಹರಿಬೇಕು ಮನಸ್ಸು, ದ್ರವಿಸಬೇಕು, ಆರ್ದ್ರ ಆಗಬೇಕು, ಇವೆಲ್ಲವೂ ಇದೆ. ಆದರೆ ಮನಸ್ಸಿನ ಆಳದ ಭಾವ ಅದಲ್ಲ ಅಂತ. ಎಗೈನ್ ಮತ್ತಿದು ಅರ್ಥ ಆಗೋಲ್ಲ ಅಂತಲೇ ಕುತ್ಕೊಂಡ್ಬಿಡತ್ತೆ ನಮಗೆ. ಬಟ್ ರಾಮ, ಕೃಷ್ಣ, ಯುಧಿಷ್ಠಿರ, ಅರ್ಜುನ ಇಂಥವರು, ವಿದುರ ಇಂಥವ್ರು ಹೀಗೆ ಬದುಕಿ ಬಾಡಿದ್ರು ಅನ್ನೋದು ಗೊತ್ತಾಗತ್ತೆ ನಮಗೆ ಅಂತ. ಅವರ ಬದುಕನ್ನು ನೋಡ್ತಾ ಹೋದರೆ ಭೀಷ್ಮನಂತವ್ರನ್ನೂ ತೆಗೆದುಕೊಳ್ಬೋದು. ಅದರಲ್ಲಿ ಅವರ ಬದುಕನ್ನು ನೋಡ್ತಾ ಹೋದರೆ ಹಲವು ಥರದಲ್ಲಿ ಅವರಲ್ಲಿ ದೋಷಗಳನ್ನು ಕಾಣೋದಕ್ಕೆ ಬರುತ್ತೆ. ಅದು ತಪ್ಪು ಮಾಡ್ದ, ಇದು ತಪ್ಪು ಮಾಡ್ದ, ಇನ್ನೊಂದು ಅಂತ. ಆದರೆ ಶತ್ರುತ್ವವನ್ನು ಬೆಳೆಸದೇ ಉಳ್ಕೊಂಡ್ರು ಅವರು. ಮೈತ್ರಿಯನ್ನು ಎಲ್ಲೋ ಒಂದು ಕಡೆ ಅವರು ಅದನ್ನ ಅಂಟದಂತೆ ಬದುಕೋದಕ್ಕೂ ಅವರು ಸಿದ್ಧರಿದ್ದರು ಅನ್ನೋದನ್ನು ನೋಡಿದಾಗ, ಈಗ ಅರ್ಜುನನ ತಂದೆ ಪಾಂಡುವೇ ಇದ್ದ ಅಂತ.
ಜಗತ್ತನ್ನು ಗೆದ್ದವನಾಗಿದ್ದ, ಎಲ್ಲರ ಜೊತೆಗೆ ಇಷ್ಟು ಪ್ರೀತಿಯ ಒಂದು ಬದುಕಿತ್ತು, ಬಿಟ್ಟು ಹೋದ ಅಂತ. ಸಿಂಹಾಸನ ಬಿಟ್ಟು ಹೋದ, ರಾಜ್ಯ ಬಿಟ್ಟು ಹೋದ, ಕೋಶ ಬಿಟ್ಟು ಹೋದ ಅನ್ನೋದ್ರ ಜೊತೆಗೆ ಇಷ್ಟು ಜನರ ಮೈತ್ರಿಯನ್ನೂ ಬಿಟ್ಟು ಹೋದ ಅಂತ, ಇಷ್ಟು ಜನರ ಪ್ರೀತಿಯನ್ನು ಬಿಟ್ಟು ಹೋದ ಅಂತ. ಇಡೀ ಹಾಸ್ತಿನಪುರ ಅವನನ್ನು ಪ್ರೀತಿಸ್ತಾ ಇತ್ತು, ಗುರುಜಾಂಗುಲ ಪ್ರೀತಿಸ್ತಾ ಇತ್ತು, ಅರಮನೆಯವರೆಲ್ಲರೂ ಪ್ರೀತಿಸ್ತಾ ಇದ್ರು, ಪ್ರೀತಿಸುವ ಹಿರಿಯರಿದ್ದಿದ್ರು. ಎಲ್ಲ ಬಿಟ್ಟು ಹೋಗುವಾಗ ಅವನು ಆ ಸಮಭಾವ ಇದ್ದಿದ್ದಕ್ಕೆ ಸಾಧ್ಯ ಆಯಿತು ಅಂತ. ಒಬ್ಬ ಭೀಷ್ಮ, ಅವಳು ಅಂಬೆ ತನ್ನನ್ನು ಕೊಲ್ಲೋದಕ್ಕಾಗಿ ನಿರಂತರ ಪ್ರಯತ್ನಿಸ್ತಿದ್ದಾಳೆ ಅಂತ ಗೊತ್ತಿದ್ರು ಅಂಬೆಯ ಮೇಲೆ ಭೀಷ್ಮ ದ್ವೇಷವನ್ನೇ ಮುಂದುವರಿಸಲಿಲ್ಲ ಅಂತ. ಅಂಬೆ ಪರಶುರಾಮನನ್ನು ತಂದು ನಿಲ್ಲಿಸಿದಳು, ತನ್ನ ಆತ್ಮರಕ್ಷಣೆಗೆ ಯುದ್ಧ ಮಾಡಿಕೊಂಡ. ಆಮೇಲೆ ನಿರಂತರವಾಗಿ ಅವಳು ಜನ್ಮ ತಾಳ್ತಾ ಇದ್ಲು, ಇನ್ನೊಂದಾಗ್ತಾ ಇತ್ತು ಅನ್ನೋದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಒಂದೇ ಒಂದು ಸಲವೂ ಅವನು ಅಂಬೆಯ ನಿರ್ನಾಮಕ್ಕೆ ಅಂತ ಮುಂದೆ ಹೋಗಲೇ ಇಲ್ಲ ಅಂತ. ಇವಳೇ ತನ್ನ ಕೊನೆ ಅಂತ ಗೊತ್ತಿದ್ದರೂ ಕೂಡ ಅದನ್ನು ಬೆಳೆಸ್ಕೊಳ್ಳೇ ಇಲ್ಲ ಅಂತ. ಹಾಗಂತ ಅಂಬೆಯ ಕುರಿತಾಗಿ ಅವನಿಗೊಂದು ಮೈತ್ರಿ ಭಾವ ಇತ್ತು ಅಂತಲೂ ಅಲ್ಲ ಅಂತ. ಈ ತರಹ ನಾವೆಲ್ಲರಲ್ಲಿ ಕಾಣ್ತಾ ಹೋಗ್ತೀವಿ ಅಂತ, ಅಂದರೆ ಈ ವ್ಯಕ್ತಿಗಳಲ್ಲೆಲ್ಲ ಕಾಣ್ತಾ ಹೋಗ್ತೀವಿ ಅಂತ. ಅದು ಹೇಗೆ ಸಾಧ್ಯ ಆಯಿತು ಅಂತ ನೋಡಿದಾಗ, ಮನೋಭಾವ ಬೇರೆ ಅಂತ, ಒಳ ಚಿಂತನೆ ಬೇರೆ. ಆದರೆ ಹೊರಗಡೆಯಲ್ಲಿ ಲೋಕಕ್ಕೆ ಬೇಕಾದಂತೆ ಬದುಕುವಾಗ, ಲೋಕಕ್ಕೆ ಪ್ರಕ್ರಿಯಾತ್ಮಕವಾಗಿ ಬದುಕುವಾಗ, ಕ್ರಿಯೆ ಪ್ರತಿಕ್ರಿಯೆ ಅಂತ ಎರಡಿದೆಯಾ, ಪ್ರತಿಕ್ರಿಯಾತ್ಮಕವಾಗಿ ಬದುಕುವಾಗ ನಮ್ಮ ಬದುಕು ಪ್ರತಿಕ್ರಿಯಾತ್ಮಕವಾಗಿ ಇರುತ್ತೆ. ಅಂದರೆ ಒಂದು ಹೆಜ್ಜೆ ಜಗತ್ತಿನದ್ದಿದೆ, ಆ ಹೆಜ್ಜೆಗೆ ಎದುರಾಗಿ ನಮ್ಮದೊಂದು ಹೆಜ್ಜೆ ಇರಬೇಕಿದು, ಏನಂದ್ರೂ ಅದು ಇರಲೇಬೇಕು ಅಂತ. ಹಾಗಾಗಿ ಬದುಕು ಪ್ರತಿಕ್ರಿಯಾತ್ಮಕವೂ ಆಗಿರುವಾಗ ನಾವು ಪ್ರತಿಕ್ರಿಯಿಸ್ತಾ ಹೋಗಬೇಕಾಗತ್ತೆ. ಅಂದರೆ ಅದು ಹೇಗೆ ಸ್ಪಂದಿಸುತ್ತೋ ಅದಕ್ಕೆ ಹಾಗೆ ಸ್ಪಂದಿಸಬೇಕಾಗತ್ತೆ ನಾವು ಅನ್ನುವ ಅಂಶಗಳಿದ್ದೇ ಇವೆ, ಕರ್ತವ್ಯಗಳಿವೆ, ಎಷ್ಟೋ ಬದ್ಧತೆಗಳಿವೆ. ಈ ಕಾರಣಕ್ಕಾಗಿ ಎಲ್ಲಿಯೋ ಪ್ರೀತಿ, ಎಲ್ಲಿಯೋ ದ್ವೇಷ ಅನ್ನೋದನ್ನು ವ್ಯಕ್ತಪಡಿಸ್ತಾ ಹೋಗಬೇಕಾಗತ್ತೆ. ಆದರೆ ಮನಸ್ಥಿತಿ ಅದಲ್ಲ ಅಂತ, ಮನಸ್ಸಿನ ಆಳದವರೆಗೂ ಶತ್ರುತ್ವವನ್ನು ತುಂಬಿಕೊಂಡಿರೋದಲ್ಲ ಅಂತ. ನಮ್ಮಲ್ಲಿ ಹೇಳೋದಿದೆಯಲ್ಲ, ಎಂಥ ನಂಜು ಅಂದರೆ ನಖಶಿಕಾಂತ ನಂಜು ತುಂಬಿದೆ ಅವನಿಗೆ ಅಂತ, ವಿಷ ತುಂಬಿದೆ ಒಳಗೆ ಅಂತ ಕೆಲವರು ಕುರಿತಾಗಿ ಹೇಳೋದಿದೆ ಅಂತ. ಒಂದು ಪ್ರಕರಣ ಬಂತು, ಗಲಾಟೆ ಆಯಿತು, ಜಗಳ ಆಯಿತು, ಅದು ಮುಗೀತು, ಮುಗೀತಲ್ಲಿಗೆ ಅಂತ ಹೋಗೋದೂ ಇದೆ. ನಮ್ಮ ಸಾಮಾನ್ಯ ಬದುಕಲ್ಲೇ ಇದೆ, ಇದೇನು ಮಹಾನ್ ಜ್ಞಾನಿಗಳ ಬದುಕಲ್ಲಿ ಅಂತ ಮಾತ್ರ ಅಲ್ಲ. ಅಲ್ಲಿಗೆ ಬಿಟ್ಟು ಅದನ್ನ ಆಯ್ತದಲ್ಲಿ ಮುಗೀತು ಅಂತ. ಆದರೆ ಕೆಲವರಾಗಲ್ಲ, ಒಂದು ಸಲ ಜಗಳ ಬಂತು ಅಂದರೆ ಲೈಫ್ ಲಾಂಗ್ ಅದನ್ನು ಇಟ್ಟುಕೊಂಡು ಮತ್ತೇನೋ ಮಾಡ್ತಾ ಇನ್ನೇನೋ ಮಾಡ್ತಾ ಹೀಗೇ ಒಂದು ಒಳಗಡೆ ಆ ವಿಷ ತುಂಬಿಕೊಂಡಿರ್ತಾರಲ್ಲ, ಶತ್ರುತ್ವದ ದ್ವೇಷದ ವಿಷ ತುಂಬಿಕೊಂಡಿರ್ತಾರಲ್ಲ, ಅದಲ್ಲ ಅಂತ. ಹಾಗಾಗಿ ಈಗ ಶತ್ರುವನ್ನು ಮಿತ್ರರನ್ನು ಸಮವಾಗಿ ಕಾಣೋದು ಅನ್ನೋದು ಹೀಗೆ ಹೇಳಿದಾಗ ನನಗೆ ಬರಲ್ಲ, ನನಗೆ ಗೊತ್ತಾಗೋಲ್ಲ, ನನಗೆ ಹಾಗೆ ಮಾಡೋಕ್ಕಾಗಲ್ಲ ಅಂತ ಅನ್ನಿಸತ್ತೆ ಬಿಟ್ಟರೆ ಹೆಚ್ಚಿನ ಸಂಖ್ಯೆಯ ಜನ ಹೀಗೆ ಇರ್ತಾರೆ ಅನ್ನೋದನ್ನು ಗಮನಿಸಬೇಕು ಅಂತ.
Yes yes
ಹೀಗೆ ಇರ್ತಾರೆ ಅಂತ. ಈಗ ಎಷ್ಟು ಪ್ರೀತಿ ಇರುತ್ತೆ ವಸ್ತುವಿನ ಮೇಲೋ, ವ್ಯಕ್ತಿಯ ಮೇಲೋ, ಮಕ್ಕಳ ಮೇಲೋ, ತಂದೆ ತಾಯಿ ಮೇಲೋ, ಸಂಗಾತಿಯ ಮೇಲೋ, ಯಾವುದರ ಮೇಲೋ. ಆದರೆ ಬಿಟ್ಟು ಬದುಕೋದಕ್ಕೂ ಸಾಧ್ಯ ಇರುತ್ತೆ ಅವರನ್ನು ಅಂತ, ಬಿಟ್ಟು ಬದುಕ್ತಾರೆ ಅಂತ. ಅಲ್ಲಿ ನೋವಿರ್ಬೋದು, ಆ ಭಾವ ಇರ್ಬೋದು, ಅವರ ಜೊತೆಗಿಲ್ಲ, ಅವರು ನನ್ನ ಜೊತೆಗಿಲ್ಲ ಅನ್ನೋ ತರಹದ್ದು ಇರ್ಬೋದು. ಆದರೆ ಬಿಟ್ಟು ಬದುಕೋದೇ ಇಲ್ವಾ ಅಂದರೆ ಬಿಟ್ಟು ಬದುಕುತ್ತಾರೆ ಅಂತ. ಶತ್ರುತ್ವವನ್ನು ಹಾಗೆ ತುಂಬ ಎಳೆದುಕೊಂಡು ಹೋಗೇ ಬಿಡ್ತಾರೆ ಎಲ್ಲವರು ಅಂತಿಲ್ಲ ಅಂತ. ಹಾಗಾಗಿ ಈ ಗುಣ ಸೂಕ್ಷ್ಮವಾಗಿ ಎಲ್ಲರಲ್ಲೂ ಇದೆ.
ಎಸ್.
ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾನೆ ಅವನು. ಇನ್ನೊಂದು ಮಾನಾಪಮಾನಯೋಹೋ ಅಂತ, ಮಾನ ಮತ್ತು ಅಪಮಾನ. ಒಂದು ನಮ್ಮನ್ನು ಯಾರೋ ಗೌರವಿಸ್ತಾರೆ, ಇನ್ನೊಂದು ಯಾರೋ ನಮ್ಮನ್ನು ಅವಮಾನಿಸ್ತಾರೆ ಅಂತ. ಇದ್ರ ಬಗ್ಗೆ ಹಿಂದೂ ಮಾತಾಡಿದೆ. ಅವಮಾನ ಅಂತ ಅಂದರೆ ಮಾನ ಅಂದರೆ ಅಳತೆ, ಅವಮಾನ ಅಥವಾ ಅಪಮಾನ ಅಂತ ಅಂದರೆ ಆ ಕಡಿಮೆಯಾದ ಅಳತೆ ಅಂತ. ಅಂದರೆ ನಮ್ಮನ್ನು ಯಾರೋ ಕಡಿಮೆಯಾಗಿ ಭಾವಿಸ್ತಾರೆ ಅಂತ. ಅವಮಾನ ಅಂದರೆ ಅಷ್ಟೇ. ನಾನು 6 ಅಡಿ ಇದ್ದೀನಿ, ನನ್ನನ್ನು ಅವ್ರು 4 ಅಡಿ ಅಂತ ಅಂದರು ಅನ್ನೋದು ಅವಮಾನ ಅಂತ. ನಾನೇನಾಗಿದ್ದೀನೋ ಅದಲ್ಲ ಅಂತಂದರೆ ಅವಮಾನ.
ನಾನು 6 ಅಡಿ ಇದ್ದರೆ ಅವ್ರು 4 ಅಡಿ ಅಂದರೆ ನಾನು ಚೇಂಜ್ ಆಗಲ್ಲ. ಆ್ಯಕ್ಚುಲಿ ನಾನು 6 ಅಡಿನೇ ಇರ್ತೀನಿ.
ಅಷ್ಟರ್ಥ ಆಗಿಬಿಟ್ರೆ
ನಾನು 7 ಅಡಿ ಅಂದರೆ ನಾನು 6-7 ಅಡಿ ಆಗೋದು ಇಲ್ಲ. ನಾನು 6 ಅಡಿ ಇದ್ರೆ 6 ಅಡಿನೇ ಇರ್ತೀನಿ.
ಇಲ್ಲ. ಆ ಸುಮ್ಮನೆ ನೀ ಏನೋ ಒಂದು ಹೊಗಳಿ ಏನೋ ಮಾಡಿದ್ರಿಂದ ನಾವೇನೂ ಅಲ್ಲ ಅಂತ. ಹಾಗಾಗಿ ನಾನೇನಾಗಿದ್ದೇನೋ ಅದೇ ನಾನಾಗಿದ್ದೀನಿ, ನಿನ್ನ ವರ್ತನೆಯ ಮೇಲೆ ಅದು ನಿರ್ಣಯ ಆಗೋದಿಲ್ಲ ಅನ್ನೋ ಭಾವ ಗಟ್ಟಿದ್ರೆ, ನೀವು ಹೇಳಿದ ಭಾವ, ಆಗ ಎಲ್ಲಿ ಅಪಮಾನ ಅನ್ನೋದು ನೋಯಿಸುತ್ತೆ ಅಂತ. ಅವಮಾನಿಸಬಾರದು, ಸಾರ್ವಜನಿಕವಾಗಿ ಏನೋ ಒಂದು ಆಗಬಾರದು ಅನ್ನೋ ಅಂಶ ಬೇರೆ. ಆದರೆ ಸಾರ್ವಜನಿಕವಾಗಿ ಅವಮಾನಗೊಳ್ಳಬೇಡ ಅಂತಲ್ಲ ವಿಷಯ, ಸಾರ್ವಜನಿಕವಾಗಿ ಅವಮಾನಿಸಬೇಡ ಅಂತಲ್ವಾ ಅಂತ. ಯಾರನ್ನೂ ಅವಮಾನಿಸಬಾರದು ಅಂತ ಪಾಠ ಮಾಡ್ತೀವಿ, ಯಾರಿಂದಲೂ ನೀನು ಅವಮಾನಕ್ಕೆ ಒಳಗಾಗಬೇಡ ಅಂತ ಪಾಠ ಅಲ್ಲ ಅಂತ. ಯಾಕೆಂದರೆ ನಿನಗೇನಾಗಲ್ವಲ್ಲ ಅದರಲ್ಲಿ ಅಂತ, ನೀನು ಕಡಿಮೆ ಅಂತ ಅವನು ಹೇಳ್ಕೊಳ್ಳಿ ಅಷ್ಟೇನೆ. ಕಪ್ಪನ್ನು ಬಿಳಿ ಅನ್ಲಿ, ಬಿಳಿಯನ್ನು ಕಪ್ಪು ಅನ್ಲಿ, ಕೆಂಪನ್ನು ಇನ್ನೇನೋ ಬಣ್ಣ ಅಂದರೆ ಅದಕ್ಕೇನಾಯಿತು ಸಮಸ್ಯೆ ಅಂತ. ಹಾಗಾಗಿ ಕಿನ್ನ ಚಿನ್ನ ನನ್ನದೇನು ಕಿತ್ಕೊಂಡು ಹೋಯ್ತು ಅದರಲ್ಲಿ ಅಂತ ಅಂದ್ಕೊಳ್ಳೋದಿದ್ರೆ ಅಲ್ಲಿ ಏನೂ ಸಮಸ್ಯೆ ಆಗಲ್ಲ ಅಂತ. ಹಾಗಾಗಿ ಮಾನ ಅಪಮಾನಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದು ಸರಿ. ಯಾರೋ ಗೌರವಿಸ್ತಾರೆ ಅಂದಾಗ ಕೊರಳೊಡ್ಡಬೇಕಾಗತ್ತೆ ಅಂತ, ಅದನ್ನು ತಿರಸ್ಕರಿಸಬೇಕಾಗಿಲ್ಲ, ಅಸಡ್ಡೆ ಮಾಡಬೇಕಾಗಿಲ್ಲ. ಅವಮಾನಿಸ್ತಾರೆ ಅಂತಂದಾಗ ಆ ಸ್ಥಳದಲ್ಲಿ ಇಲ್ಲದೇ ಇರುವಂಥ ವಾತಾವರಣವನ್ನು ನಿರ್ಮಿಸಿಕೊಳ್ಬೇಕಾದೀತು, ಅಥವಾ ಅವಮಾನಕ್ಕೆ ಒಳಗಾಗದಂತೆ ಇರೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದು ಸರಿ ಇದೆ. ಆದರೆ ಯಾಕೆ ಮನಸ್ಸಿಗೆ ತಟ್ಟಿಸಿಕೊಳ್ತೀಯ ಅದನ್ನು ಅಂತಂದರೆ, ಮನಸ್ಸಿಗೆ ತಾಗಿಸ್ಕೊಳ್ಬೇಡ ಅದನ್ನು ಅಂತ. ನಿನ್ನ ಮನಸ್ಸಿಗೆ ತಾಗೋದು ಬೇಡ ಎರಡು ಅಂತ. ಅವನು ಹೊಗಳಿದ್ರೂ ತಾಗಿಸ್ಕೋಬೇಡ, ಅವನು ತೆಗಳಿದ್ರೂ ತಾಗಿಸ್ಕೊಳ್ಬೇಡ ಅಂತ. ಯಾಕೆಂದರೆ ಅದು ಎರಡು ನಿನ್ನನ್ನೇನೂ ಮಾಡೋಲ್ಲ, ನೀನೆಷ್ಟೋ ಅಷ್ಟೇನೆ ಅಂತ. ಇನ್ನೊಂದು ಶೀತ ಉಷ್ಣ ಅಂತ, ಬಿಸಿ ತಂಪು ಅಂತ, ಇದನ್ನು ಭಾಳ ಹೇಳ್ತಾರೆ. ಇಲ್ಲಿ ಗಮನಿಸಬೇಕಾದ್ದು ಶತ್ರು ಮಿತ್ರರಲ್ಲಿ ಸಮ ಅಂತಂದಾಗ ಅದು ನಡವಳಿಕೆಗಳಲ್ಲಿ ಬಂತು. ನಾವು ಮಾಡುವ ಕ್ರಿಯೆಗಳು ಮಿತ್ರನ ಕುರಿತಾಗಿ ಅಂದರೆ ನಾವು ಪ್ರೀತಿಸುವವರ ಕುರಿತಾಗಿ ನಮ್ಮ ನಡವಳಿಕೆ ಬೇರೆ ಇರುತ್ತೆ, ನಾವು ಪ್ರೀತಿಸಿದವರ ದ್ವೇಷಿಸುವವರ ಕುರಿತಾಗಿ ನಡವಳಿಕೆ ಬೇರೆ ಇರುತ್ತೆ. ಮಾನ ಅಪಮಾನ ಅಂತಂದಾಗ ಅದು ಸ್ವೀಕರಿಸುವ ಅಂಶ ಆಗಿರುತ್ತೆ. ಅದು ಅಂದರೆ ಶತ್ರುತ್ವ ಮಿತ್ರತ್ವದಲ್ಲಿ ಕೊಡುವಿಕೆ ಹೆಚ್ಚಿರುತ್ತೆ, ಮಾನ ಅಪಮಾನಗಳಲ್ಲಿ ಸ್ವೀಕರಿಸೋದಿರುತ್ತೆ. ಶೀತ ಉಷ್ಣ ಅಂತ ಅಂದಾಗ ಅನುಭವಿಸೋದ್ರಲ್ಲಿ ಇರುತ್ತೆ. ಅದು ಬಿಸಿ ಅನ್ನೋದು ಫೀಲ್ ಆಗತ್ತೆ, ಹಾಗೆಯೇ ತಂಪು ಅನ್ನೋದು ಫೀಲ್ ಆಗುತ್ತೆ, ದೇಹಕ್ಕೆ ಫೀಲ್ ಆಗುತ್ತೆ.
ದೇಹಕ್ಕೆ.
ಅದು ಸಮಭಾವದಿಂದ ನೋಡಬೇಕು ಅಂತ ಅಂದಾಗ ಈ ಸಮಭಾವದಿಂದಲೇ ನೋಡ್ತೀವಿ ವಾಸ್ತವವಾಗಿ. ಅಂದರೆ ನಮಗೆ ಅದೆಂಗೆ ಮಾಡಕ್ಕೆ ಬರುತ್ತೆ, ಚಳಿ ಆಗತ್ತೆ, ಬೆಂಕಿ ಮುಟ್ಟಿದ್ರೆ ಬಿಸಿ ತಾಗತ್ತಲ್ಲ ಅಂತಂದರೆ ಅದನ್ನೆಲ್ಲ ನಿರಾಕರಿಸ್ತಾ ಇರೋದು. ದೇಹಕ್ಕೆ ಅದು ಏನೋ ಒಂದು ಫೀಲ್ ಕೊಡತ್ತೋ, ಅದೇನು ಪರಿಣಾಮ ಕೊಡತ್ತೋ. ಅದು ಚಳಿ ಜಾಸ್ತಿ ಆದರೆ ನಡುಕ್ತೀವಿ, ಬಿಸಿ ಜಾಸ್ತಿ ಆದರೆ ಸುಡತ್ತೆ ಅನ್ನೋದು ಅದರ ಪರಿಣಾಮ. ಆದರೆ ಅಷ್ಟಕ್ಕೆ ಇದ್ದರೆ ಓಕೆ ಅದು ಅಂತ, ಅದು ದೇಹದವರೆಗೆ ಇದ್ದರೆ ಓಕೆ. ಚಳಿ ಬಿಸಿಗಳನ್ನು ಮನಸ್ಸಿಗೆ ತಟ್ಟಿಸಿಕೊಂಡ್ರೆ ಅಂತ ಎರಡು ಥರದವ್ರು ಇರ್ತಾರೆ. ಚಳಿ ಇರುತ್ತೆ, ಸ್ವೆಟರ್ ಹಾಕ್ಕೊಳ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂಡಿರ್ತಾರೆ. ಬಿಸಿಲಿರುತ್ತೆ, ಸೆಖೆ ಇರುತ್ತೆ, ಫ್ಯಾನ್ ಹಾಕ್ಕೋತಾರೆ, AC ಹಾಕ್ಕೋತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅನ್ನುವ ಥರದ ಜನರು ಇರ್ತಾರೆ. ಇನ್ನಷ್ಟು ಜನರು ಅಯ್ಯೋ ಸೆಖೆ ಅಯ್ಯೋ ಸೆಖೆ ಅಂತ ಒದ್ದಾಡ್ತಾ ಮಾಡಬೇಕಾದ್ದೇನೂ ಮಾಡದೆ ಕೂತ್ಕೋತಾರೆ. ಅಯ್ಯೋ ಚಳಿ ಅಂತ ಅಂದ್ಕೊಂಡು ಮಾಡಬೇಕಾದ್ದು ಯಾವುದನ್ನು ಮಾಡದೆ ಮುಚ್ಚಾಕೊಂಡು ಮಲ್ಕೊಂಡಿರ್ತಾರೆ ಅನ್ನೋ ಅಂಶ ಇದೆಯಲ್ಲ, ಇದು ಶೀತೋಷ್ಣದ ಪರಿಣಾಮವನ್ನು ನಾವು ನಮ್ಮದಾಗಿಸಿಕೊಂಡಾಗ ಇಂಥವೆಲ್ಲ ಆಗತ್ತೆ. ಇರತ್ತಪ್ಪ, ಚಳಿಗಾಲದಲ್ಲಿ ಚಳಿ ಇರುತ್ತೆ, ಬೇಸಿಗೆಯಲ್ಲಿ ಸೆಕೆ ಇರುತ್ತೆ, ಏನು ಮಾಡೋಕ್ಕಾಗತ್ತೆ, ನಮ್ಮ ಕೆಲಸ ಮಾಡ್ಕೊಂಡು ಹೋಗೋದು ಅಂತ ಹೋಗೋದೊಂದಿದೆಯಲ್ಲ. ವ್ಯವಸ್ಥಿತವಾಗಿರಬೇಕು, ಶೀತವೂ ಉಷ್ಣವೂ ಇಲ್ಲದ ಒಂದು ವ್ಯವಸ್ಥೆಯಲ್ಲಿ ಬದುಕಬೇಕು, ಅಥವಾ ನಮಗೆ ಬೇಕಾದ ಸೌಕರ್ಯಗಳೊಂದಿಗೆ ಬದುಕಬೇಕು. ಸರಿ, ಅಸೌಕರ್ಯ ಇದೆ, ಅಸೌಲಭ್ಯ ಇದೆ, ಬೇಕಾದ ಸೌಲಭ್ಯ ಇಲ್ಲ, ಬೇಕಾದ ಸೌಕರ್ಯ ಇಲ್ಲ ಅಂತಂದಾಗ ಏನಿತ್ತೋ ಅದರಲ್ಲಿ ಆ ಕೆಲಸವನ್ನು ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಪ್ರಯತ್ನ ಇರುತ್ತಲ್ಲ, ಅದು ಈ ಶೀತೋಷ್ಣಗಳ ಸಮಭಾವ ಅಂತ ತಗೊಳ್ಬೇಕು ಅಂತ, ಅದನ್ನು ತಗೊಳ್ಬೇಕು ಅಂತ. ಇಲ್ಲೂ ಅಷ್ಟೇ ನಾನು ಹೇಳೋದು, ಇದೆಲ್ಲ ನಾವಲ್ಲದ್ದಲ್ಲ ಅಂತ, ಹೀಗೆ ಬದುಕ್ತೀವಿ ಅಂತ. ಚಳಿಗಾಲ ಅಂತ ಕೆಲಸ ಮಾಡೋದು ಬಿಡೋದು, ಸೆಕೆಗಾಲ ಅಂತ ಕೆಲಸ ಮಾಡೋದು ಬಿಡೋದು ಅಂತ ಇರುತ್ತಾ ಅಂತ. ಅದನ್ನು ಹೊರಗೆ ನಿಂತು ಕೆಲಸ ಮಾಡೋರು ನೋಡಬೇಕು, ಒಳಗೆ ಕುಳಿತಲ್ಲ, ಹೊರಗಡೆ ನಿಂತು ಕೆಲಸ ಮಾಡ್ತಾರಲ್ಲ, ಚಳಿ ಮಳೆ ಬಿಸಿಲಲ್ಲಿ ಅವರು ಒಡ್ಕೊಂಡೇ ಮಾಡ್ತಾರಲ್ಲ ಅಂತ. ಇನ್ನೊಂದು ಸುಖ ದುಃಖಗಳು ಅಂತ. ಸುಖ ದುಃಖಗಳು ಅಂತ ಅಂದಾಗಲೂ ಇದು ಮನಸ್ಸಿನದ್ದೇ ಅಂತ. ದುಃಖ ಸುಖ ಎರಡು ಹೊರಗಡೆಯಿಂದ ಬರ್ತಲೇ ಇರುತ್ತೆ, ಅಂದರೆ ವಸ್ತುವನ್ನು ಅವಲಂಬಿಸಿದ್ದು ನಾವು ತಗೋತಾ ಇರ್ತೀವಲ್ಲ ಅದರಿಂದ ಅಂತ. ಆದರೆ ಮನೋಭಾವ ಅಂಥದ್ದಾಗಿರಬಾರದು ಅಂತ. ವಿಶೇಷ ಏನು ಅಂತ ಅಂದರೆ, ಇದಿಷ್ಟು ಭಕ್ತನಿಗೆ ಹೇಳ್ತಾ ಇದ್ದಾನೆ ಅವನು ಅಂತ, ಇದಿಷ್ಟು ಜ್ಞಾನಿಗೆ ಹೇಳ್ತಾ ಇರೋದಲ್ಲ.
ಇದಿಷ್ಟನ್ನು ಹೇಳಿದಾಗ ಏನನ್ಸುತ್ತೆ ಅಂದರೆ, ಇದೊಬ್ಬ ಯೋಗಿಯ ಸ್ಥಿತಿ ಅಲ್ವಾ, ಜ್ಞಾನಿಯ ಸ್ಥಿತಿ ಅಲ್ವಾ, ತತ್ವವೇತ್ತನ ಸ್ಥಿತಿ ಅಲ್ವಾ, ಋಷಿಯ ಸ್ಥಿತಿ ಅಲ್ವಾ ಅಂದರೆ ಅವನು ಹೇಳ್ತಾ ಇದ್ದಾನೆ ಭಕ್ತ ಹೀಗಿರಬೇಕು ಅಂತ.
ಹೌದು,
ಹಾಗಾಗಿ ನಿನಗೆ ಜ್ಞಾನಿ ಇಷ್ಟವಾ, ಭಕ್ತ ಇಷ್ಟನ, ಭಕ್ತಿಯೋಗ ಶ್ರೇಷ್ಠವಾ, ಜ್ಞಾನಯೋಗ ಶ್ರೇಷ್ಠವಾ ಅಂತೆಲ್ಲ ಪದೇ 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 ಅರ್ಜುನ ಕೇಳ್ತಾನಲ್ಲ. ಆರಂಭದಿಂದಲೇ ಇದನ್ನು ಕೇಳ್ಕೊಂಬರ್ತಾನೆ ಅವನು. ಕರ್ಮ ಅನ್ನೋದು ಸರಿಯಾಗತ್ತಾ, ಜ್ಞಾನದ ದಾರಿ ಸರಿಯಾಗತ್ತಾ ಅಂತಂದರೆ ಕೃಷ್ಣ ಹೇಳ್ತಾ ಇರೋದಂದರೆ ಅಲ್ಟಿಮೇಟ್ಲಿ ಎಲ್ಲವೂ ಒಂದೇ ಆಗಿಬಿಡತ್ತೆ ಅಂತ. ನೀನು ಯಾವ ದಾರಿಲಿ ಹೋದ್ರೂ ಸೇರ್ಬೇಕಾದ ಊರು ಒಂದೇ ಅಂತ, ನೀನು ಸೇರ್ಬೇಕಾಗಿರೋ ಊರು ಒಂದೇ ಅಂತಂದಾಗ ಅದರಲ್ಲಿ ಏನು ಭಾಳ ವ್ಯತ್ಯಾಸ ಬರಲಿಲ್ಲ ಅನ್ನೋ ತರಹ ಅಂತ. ಹಾಗಾಗಿ ಯಾರೇ ಇದ್ದರೂ ಒಬ್ಬ ಜ್ಞಾನಿಯು, ಒಬ್ಬ ಯೋಗಿಯು, ಒಬ್ಬ ಋಷಿಯು, ಒಬ್ಬ ಮುನಿಯು, ಒಬ್ಬ ತಪಸ್ವಿಯು, ಒಬ್ಬ ಭಕ್ತನು, ಅವನು ಆಗಬೇಕಾದದ್ದು ಇದೇನೆ, ಇರಬೇಕಾದದ್ದು ಹೀಗೇನೆ ಅಂತ ಹೇಳುವಾಗ ಒಬ್ಬ ಭಕ್ತ, ನಿಜವಾದ ಭಕ್ತ ಅಂದರೆ ಅವನು ಒಬ್ಬ ಯೋಗಿಗಿಂತ ಏನೂ ಕಡಿಮೆ ಅಲ್ಲ ಅಂತ. ಆ ನೆಲೆಗೆ ಏರಿದರೆ, ಆ ಮಟ್ಟಕ್ಕೆ ಏರಿದರೆ ಅವನನ್ನು ಭಕ್ತ ಅಂತ ಕರಿಬೇಕಾಗತ್ತೆ ಅಂತ
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್, ವಂಡರ್ಫುಲ್. ಸೊ ಫಸ್ಟ್ ಸಲ ಕೇಳಿದಾಗ ಇದು ಹೆಂಗೆ ಸಾಧ್ಯ ಅಂತ ಅನ್ನಿಸ್ತಾ ಇತ್ತು, ಇದು ಹೆಂಗೆ, ಇದು ಲಾಜಿಕ್ ಇಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ನೀವು ನಾವು ಕೇಳೋ ಮನಸ್ಸಲ್ಲಿರೋ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರ ಕೊಟ್ರಿ. ಸೊ ಅದನ್ನು ತಾಳ್ಮೆಯಿಂದ ಕೇಳಿದವರಿಗೆ ಕಂಪ್ಲೀಟ್ ಅದು ಅರ್ಥ ಆಗಿರುತ್ತೆ. ಮತ್ತು ನಾವು ಇರೋದೇ ಹೀಗೆ ಅನ್ನೋ ಮಾತನ್ನು ಕೂಡ ನೀವು ಹೇಳಿದರೆ ಅದು ನಮ್ಮ ಭಾರತೀಯರಲ್ಲಂತೂ ಆ ಗುಣ ಇದೆ, ಬಹುಶಃ ವಿಶ್ವದೆಲ್ಲೆಡೆ ಇದೆ ಅಂತ ಅನಿಸುತ್ತೆ.
ಇರುತ್ತೆ.
ಸಾವು ಮತ್ತು ನಮ್ಮ ಹಳ್ಳಿಗರು ಸಾವುಗಳಿಗೆ ತುಂಬ ದುಃಖ ಮಾಡ್ಕೋತಾರೆ, ಎಲ್ಲ ಮಾಡ್ಕೊ, ಬಟ್ ಅದನ್ನು ಬಿಟ್ಟು ಎಲ್ಲರೂ ಹಳ್ಳಿಗರಂತಲ್ಲ, ಎಲ್ಲರೂ ಎಲ್ಲ ಕಡೆ, ಬಟ್ ಅದನ್ನು ಬಿಟ್ಟು ಬದುಕುವಂಥದ್ದನ್ನು ಕೂಡ ಕಲ್ಕೊಳ್ತಾರೆ. ಆಮೇಲೆ ಚಳಿ ಮತ್ತು ಬೇಸಿಗೆಗಂತೂ ಏನು ಅದು ಸಮಸ್ಯೆನೇ ಅಲ್ಲ ಅನ್ನೋ ಥರನೇ ಬದುಕಿರ್ತಾರೆ. ಅದ್ರ ಜೊತೆಗೆ ನೀವು ಹೇಳಿದಾಗ ನನಗೆ ಒಬ್ಬರು ಹೀರೋಯಿನ್ನು, ತುಂಬ ದೊಡ್ಡ ಹೀರೋಯಿನ್ನು ಒಂದು ಸಂದರ್ಶನ ಕೊಡ್ತಾಯಿದ್ರು, ಅದನ್ನು ನೋಡ್ತಾ ಇದ್ದೆ ನಾನು. ಒಂದು 20-25 ವರ್ಷಗಳಿಂದ ಕ್ಯಾರವಾನ್ಗಳಲ್ಲಿ ಇರಲಿಲ್ಲ ಹೀರೋಯಿನ್ಗಳಿಗೂ ಕೂಡ. ಇವತ್ತು ರೆಸ್ಟ್ ರೂಮ್ಗೆ ಹೋಗ್ಬೇಕಂದ್ರೆ ಕ್ಯಾರವಾನ್ಗೆ ಹೋಗ್ತಾರೆ, ಎಲ್ಲಿ ರೆಸ್ಟು. ಆವಾಗ ಶೂಟಿಂಗ್ ಎಲ್ಲಿ ನಡೀತಾ ಇತ್ತು ಅಲ್ಲಿ ಪಕ್ಕದಲ್ಲಿ ಮನೆಗೆ ಬಾತ್ರೂಮ್ಗೆ ಹೋಗ್ತಿದ್ರಂತೆ. ಆಮೇಲೆ ಅವಾಗ ಏನೂ ಅನ್ನಿಸ್ತಿರ್ಲಿಲ್ಲ ಅಂತ. ಅಂದರೆ ಇವತ್ತು ಅದನ್ನು ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಒಬ್ಬ ಸ್ಟಾರ್ ನಟಿ ಅಥವಾ ನಟ ಅಂದರೆ ಆ ಟೈಮಿಗೆ ಅದು ಹಾಗಿತ್ತು, ಈ ಟೈಮಿಗೆ ಮತ್ತೆ ಅದು ಇಂಪ್ರೂವೈಸೇಷನ್ ಆಗಿದೆ. ಅಂದರೆ ಆ ಟೈಮಿಗೆ ಅದನ್ನು ಅವ್ರು ಹೊಂದಿಸ್ಕೊಂಡ್ರು, ಅಂದರೆ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡ್ರು. ಸೊ ಹಾಗೆ ಆಮೇಲೆ ಈಗ AC ಅನ್ನೋದೇ ಒಂದು ನಮ್ಮ ಒಬ್ಬರು ಪತ್ರಕರ್ತರು ಹೇಳ್ತಾಯಿದ್ರು, ಸಿನಿಮಾ ಪತ್ರಕರ್ತರನ್ನ ಒಂದು ಮೆಟಡೋರಲ್ಲಿ ಹಿಂದೆ ಸೀಟ್ಗಳೆಲ್ಲ ತೆಗೆದು ಈ ಟೈರ್ಗಳನ್ನ, ದೊಡ್ಡ ಲಾರಿ ಟೈರ್ಗಳನ್ನ ಹಾಕಿ ಅದರಲ್ಲಿ ಕರ್ಕೊಂಡು ಹೋಗ್ತಿದ್ರು ಒಂದು ಸ್ವಲ್ಪ ವರ್ಷಗಳಿಂದ, ಒಂದು 15-20 ವರ್ಷಗಳಿಂದ. ಇವತ್ತು ಬೇರೆನೇ ಸ್ಥಿತಿ ಇದೆ. ಹಾಗೆ ಅವಾಗ ಅದು ಏನೂ ಅನ್ನಿಸ್ತಾ ಇರಲಿಲ್ಲ ಅಗೇನ್. ಸೊ ಹಾಗೆ ಬದುಕು ಬದಲಾಗುತ್ತೆ. ಬಟ್ ನಮ್ಮ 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 ಒಳಗಡೆ ಇದೆ ಆ ಒಂದು ಸಮಭಾವ, ಒಂದು ಹಂತಕ್ಕೆ ಇದೆ ಅಂತ ಅನಿಸುತ್ತೆ. ಅದನ್ನು ಕೃಷ್ಣ ಅದನ್ನು ತುಂಬ ಡೆಲಿಬರೇಟಾಗಿ ಯಾಕೆ ಹೇಳಿದ್ದಾನೆ ಅಂದರೆ, ನಾವು ಎಲ್ಲೋ ಒಂದು ಕಡೆ ಮಿಸ್ ಮಾಡ್ಕೊಳ್ಳೋ ಸಾಧ್ಯತೆಗಳಿದೆ. ವಿಶೇಷವಾಗಿ ಶತ್ರುತ್ವ, ಮಿತ್ರತ್ವ ಮತ್ತು ಅಭಿಮಾನ, ಭಕ್ತಿ ಅನ್ನೋದಿದೆಯಲ್ಲ, ಆ ಭಕ್ತಿ ಅಥವಾ ಪ್ರೀತಿ ಅಂತಂದಾಗ ಏನು ಅಂದರೆ ಇನ್ನೊಬ್ಬರ ಬಗ್ಗೆ ದ್ವೇಷ ಅಲ್ಲ ಅನ್ನೋ ಮಾತು. ಅದು ಬಹಳ ಅದು ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ, ವಿಶೇಷವಾಗಿ ಇವತ್ತಿನ ಕಾಲಕ್ಕೆ ಅಂತ ಅನಿಸುತ್ತೆ. ಬಟ್ ಇದೆಲ್ಲವೂ ಕೂಡ ಪರ್ಕ್ಯುಲೇಟ್ ಆಗಿಲ್ಲ, ಇವತ್ತು ಒಂದಷ್ಟು ಜನರಿಗೆ ತಲುಪ್ತಾ ಇದೆ ಅಂತ ಅನ್ಕೋತೀನಿ. ಸರ್, ತುಂಬ thanks ನಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಸೊ ಮುಂದಿನ ಕಂತಲ್ಲಿ ಭಕ್ತಿಯೋಗ ಮುಕ್ತಾಯಗೊಳ್ತಾ ಇದೆ. ಸೊ ಈ ಭಕ್ತಿಯೋಗದ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.